ನೀವು ಆಲಿಸುವ ಈ ಕತೆ ಕೇವಲ ಕತೆಯಲ್ಲ, ಜೀವನಕ್ಕೆ ನೀತಿಪಾಠ. ಒಂದು ಊರಿನಲ್ಲಿ ಎಲ್ಲ ಅನುಕೂಲ ಇರುವ ತಂದೆಯ ಮಗನೊಬ್ಬ ಒಂದು ದಿನ ತನ್ನ ತಂದೆಯ ಬಳಿ ಬಂದು, ಅಪ್ಪಾಜಿ, ನನಗೆ ತುರ್ತಾಗಿ ಹತ್ತು ಸಾವಿರ ರೂಪಾಯಿ ಕೊಡಿ ಎಂದು ಕೇಳಿದ. ಆತನ ತಂದೆಯ ಹತ್ತಿರ ಹಣಕ್ಕೇನು ಕಡಿಮೆ ಇರಲಿಲ್ಲ. ಆದರೆ ತನ್ನ ಮಗ ಅನಾವಶ್ಯಕವಾಗಿ ಹಣ ಪೋಲು ಮಾಡುತ್ತಿದ್ದಾನಲ್ಲ, ಅವನಿಗೆ ಹಣದ ಮಹತ್ವ ಏನೆಂಬುದನ್ನು ಕಲಿಸಿಕೊಡಬೇಕೆಂದು ಇಚ್ಛಿಸಿದ. ಇದೇ ಸೂಕ್ತ ಸಮಯ ಎಂದರಿತು ಮಗನಿಗೆ ಕೂಗಿ ಕರೆದು, ನೋಡು, ನಿನಗೆ ನಾನು ಹತ್ತು ಸಾವಿರ ರೂಪಾಯಿಗಳಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಕೊಡುವೆ ಎಂದಾಗ ಮಗನಿಗೆ ಹಿಡಿಸಲಾರದಷ್ಟು ಸಂತೋಷವಾಯಿತು. ಮುಂದುವರೆದು ಆತನ ತಂದೆ, ಆದರೆ ನನ್ನದೊಂದು ಕಂಡೀಷನ್ ಇದೆ. ಅದೇನೆಂದರೆ ನಿನಗೆ ನಾನು ನೂರರ ಐದು ನೋಟುಗಳನ್ನು ಕೊಡುತ್ತಾ ಹೋಗುವೆ, ನೀನು ಅದನ್ನು ಪಡೆದು ಹರಿದು ಹಾಕಬೇಕು ಎಂದು ಹೇಳುತ್ತಾನೆ. ತಂದೆಯ ಈ ಮಾತು ಆಲಿಸಿದ ಮಗ, ಇಷ್ಟೇನಾ ಡ್ಯಾಡಿ, ಇದೇನು ದೊಡ್ಡ ಕೆಲಸವಲ್ಲ, ಕೊಡಿ ಎಂದ. ಆ ನಂತರ ಆತನ ತಂದೆ ತನ್ನ ಜೇಬಿನಿಂದ ಒಂದಿಷ್ಟು ಹಣ ತೆಗೆದು ಅದರೊಳಗಿದ್ದ ಒಂದು ನೂರರ ನೋಟನ್ನು ಆತನ ಕೈಗೆ ಕೊಡುತ್ತಾನೆ. ಮಗ ಅದನ್ನೂ ಎರಡು ತುಂಡು ಮಾಡುತ್ತಾನೆ. ಅದೇ ರೀತಿ ಮೂರನೆಯ ನಾಲ್ಕನೆಯ ನೋಟುಗಳನ್ನು ಆತ ಕ್ಷಣಾರ್ಧದಲ್ಲಿ ತುಂಡು ಮಾಡಿ ಐದನೆಯ ನೋಟು ಕೊಡು ಎಂದು ಅಪ್ಪನಿಗೆ ಕೇಳಿದಾಗ ಅವರು, ನಿನಗೆ ನಾ ಐದನೆಯ ನೋಟು ಕೊಡಲ್ಲ, ಅದನ್ನು ನೀನೇ ಸ್ವಯಂ ಸಂಪಾದಿಸಿಕೊಂಡು ಬಾ, ಅದೂ ಸಹ ಒಂದೇ ದಿನದಲ್ಲಿ ಎಂದು ಹೇಳುತ್ತಾನೆ. ಅದಕ್ಕೆ ಪ್ರತಿಯಾಗಿ ಮಗ ವ್ಯಂಗ್ಯ ನಗುತ್ತಾ, ಇಷ್ಟೇನಾ ಡ್ಯಾಡ್, ನಾನು ಹೀಗೆ ಹೋಗಿ ಹಾಗೆ ಸಂಪಾದಿಸಿಕೊಂಡು ಬರುವೆ, ನಾನು ಬರುವಷ್ಟರಲ್ಲಿ ನೀವು ಇಪ್ಪತ್ತು ಸಾವಿರ ರೂಪಾಯಿ ಸಿದ್ಧವಾಗಿಟ್ಟುಕೊಳ್ಳಿ ಎಂದು ಹೇಳುತ್ತಾನೆ. ಆಗ ಆತನ ತಂದೆ, ನೋಡು, ಈ ನೂರು ರೂಪಾಯಿಗಳನ್ನು ನೀನು ಯಾರಿಂದಲೂ ಪಡೆಯದೆ ಸ್ವಯಂ ಸಂಪಾದಿಸಿಕೊಂಡು ತರಬೇಕು ಎಂದಾಗ ಮಗ ಆಯಿತು ಎನ್ನುತ್ತಾನೆ. ಮರುದಿನ ಮಾತಿನಂತೆ ಮಗ ನೂರು ರೂಪಾಯಿ ಸಂಪಾದಿಸಲು ಮನೆಯಿಂದ ಹೊರಗಡೆ ಹೋಗುತ್ತಾನೆ. ಸುಮಾರು ಹೊತ್ತು ರಣಗುಡುವ ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡಿ ನಂತರ ಆತನ ಕಣ್ಣಿಗೆ ಬೀದಿ ಬದಿಯ ಒಂದು ಚಹಾ ಕಾಫಿ ಮಾರುವ ಗೂಡಂಗಡಿ ಕಾಣುತ್ತದೆ. ಆತ ಅಲ್ಲಿಗೆ ಹೋಗಿ ಅವರ ಮಾಲೀಕನನ್ನು ಕಂಡು, ಅಂಕಲ್, ನೀವು ನನಗೆ ನೂರು ರೂಪಾಯಿ ಕೊಟ್ಟರೆ ಇಲ್ಲಿ ನೀವು ಎರಡು ಡಬರಿ ತುಂಬಾ ತುಂಬಿಟ್ಟಿರುವ ಎಂಜಲು ಲೋಟ ಪಾತ್ರೆಗಳನ್ನು ನೀಟಾಗಿ ತೊಳೆದು ಕೊಡುವೆ ಎಂದು ಕೇಳುತ್ತಾನೆ. ಆ ಹುಡುಗನ ಮಾತು ಆಲಿಸಿದ ಮಾಲೀಕ ಒಮ್ಮೆ ಆತನನ್ನು ಮೇಲಿನಿಂದ ಕೆಳಗಿನವರೆಗೂ ನೋಡಿದವ, ನಿನ್ನನ್ನು ನೋಡಿದರೆ ಒಳ್ಳೆಯ ಕುಟುಂಬದಿಂದ ಬಂದವನಂತೆ ಕಾಣುತ್ತಿ, ಸರಿ ಅದಿರಲಿ, ನೀನು ಎರಡು ಡಬರಿಯೊಳಗಿನ ಪಾತ್ರೆ ಲೋಟ ತೊಳೆದರೆ ನಾನು ಹತ್ತು ರೂಪಾಯಿಗಿಂತ ಹೆಚ್ಚು ಕೊಡಲ್ಲ, ಇಷ್ಟ ಇದ್ದರೆ ಮಾಡು, ಇಲ್ಲದಿದ್ದರೆ ಬಿಡು ಎಂದು ಹೇಳುತ್ತಾನೆ. ಮಾಲೀಕನ ಮಾತು ಆಲಿಸಿಕೊಂಡ ಹುಡುಗ ಮನಸ್ಸಿನಲ್ಲಿ ಶುರುವಿನಲ್ಲಿ ಹೀಗೆ ಆಗಬಹುದೇನೋ ಎಂದು ಯೋಚಿಸಿ, ಆಯ್ತು ಕೊಡಿ ಅಂಕಲ್ ಎಂದು ಒಂದು ಗಂಟೆಯ ಒಳಗೆ ಅಲ್ಲಿದ್ದ ಎಲ್ಲ ಲೋಟ ಪಾತ್ರೆಗಳನ್ನು ತೊಳೆದು ಹಾಕುತ್ತಾನೆ. ಮತ್ತೆ ಮನದಲ್ಲಿ, ನಾನು ಇದುವರೆಗೂ ಬರೀ ಹತ್ತು ರೂಪಾಯಿಯ ಬೆಲೆ ಇಷ್ಟಿದೆ ಅಂತ ಅರಿತಿರಲಿಲ್ಲ, ಅದಕ್ಕಾಗಿ ಎಷ್ಟು ಶ್ರಮ ಪಡಬೇಕಾಯ್ತಲ್ಲ ಎಂದುಕೊಂಡವ ಪುನಃ ನಾನೇಕೆ ನನ್ನ ಮಿತ್ರನ ಬಳಿ ನೂರು ರೂಪಾಯಿ ಕೇಳಿ ಪಡೆಯಬಾರದು ಎಂದು ಯೋಚಿಸುತ್ತಿರುವಾಗ ಆತನ ತಂದೆ ಮನೆಯಿಂದ ಬರುವಾಗ ಯಾರ ಬಳಿಯೂ ಹಣ ಕೇಳಿ ಪಡೆಯದೆ ಅದು ಸ್ವಯಂ ಸಂಪಾದಿಸಿದ್ದಿರಬೇಕು ಎಂದು ಹೇಳಿದ ಮಾತು ತಲೆ ತುಂಬ ಸುತ್ತತೊಡಗುತ್ತದೆ. ಇಲ್ಲ, ಹೇಗಾದರೂ ಮಾಡಿ ನಾನು ಸಂಪಾದನೆ ಮಾಡಿದರೆ ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಸಿಗುವುದು ಎಂದು ಅಂದುಕೊಳ್ಳುತ್ತಾ ಬಿಸಿಲು ಧೂಳು ಬೆವರು ಲೆಕ್ಕಿಸದೆ ಅವರಿವರ ಕೈಯಲ್ಲಿ ಅನಿಸಿಕೊಂಡು ಕೂಲಿ ಕೆಲಸ, ಕಸಗೂಡಿಸುವ ಕೆಲಸ ಮಾಡಿ ಹೀಗೆ ಹತ್ತತ್ತು ರೂಪಾಯಿಗಳಂತೆ ಸಂಜೆಯೊಳಗೆ ಅಂತೂ ನೂರು ರೂಪಾಯಿ ಸಂಪಾದನೆ ಮಾಡಿ ಮನೆಗೆ ಬರುವಷ್ಟರಲ್ಲಿ ಆತ ಧರಿಸಿದ್ದ ಬಟ್ಟೆಗಳೆಲ್ಲ ಮಲಿನವಾಗಿರುತ್ತದೆ. ಬೆಳಿಗ್ಗೆಯಿಂದ ಸುತ್ತಿ ದೈಹಿಕವಾಗಿ ಶ್ರಮ ಪಟ್ಟಿದ್ದರಿಂದ ಸಾಕಷ್ಟು ಸುಸ್ತಾಗಿರುತ್ತಾನೆ. ಮನೆಯಲ್ಲಿ ಈತನನ್ನು ಕಾಯುತ್ತಿದ್ದ ಆತನ ತಂದೆ ಮಗನನ್ನು ಕಂಡವ, ನಾ ಹೇಳಿದಂತೆ ಸಂಪಾದನೆ ಮಾಡಿಕೊಂಡು ತಂದೆಯಾ ಎಂದು ಕೇಳಿದಾಗ ಆತ ಜೇಬಿನಿಂದ ತಾನು ಸಂಪಾದಿಸಿ ತಂದಿದ್ದ ಹತ್ತತ್ತರ ನೋಟುಗಳನ್ನು ತೋರಿಸುತ್ತಾ ಅದನ್ನು ಕಂಡ ಆತನ ಅಪ್ಪ, ವೆರಿ ಗುಡ್, ಈಗ ಈ ನೋಟುಗಳನ್ನು ಹರಿದು ಹಾಕಿದ್ದಲ್ಲಿ ನನ್ನ ಕಂಡೀಷನ್ ಪೂರ್ತಿ ಆದಂತಾಗುತ್ತದೆ, ಆಗ ನಾನು ನಿನಗೆ ಮಾತಿನಂತೆ ಇಪ್ಪತ್ತು ಸಾವಿರ ಕೊಡುವೆ ಎಂದು ಹೇಳಿದಾಗ ಮಗ ತನ್ನ ಕೈಯಲ್ಲಿದ್ದ ನೋಟುಗಳನ್ನು ಹರಿಯಲು ಮುಂದಾಗುತ್ತಾನೆ. ಆಗ ಆತನ ಕಣ್ಣೆದುರಿಗೆ ತಾನು ಈ ನೂರು ರೂಪಾಯಿ ಸಂಪಾದನೆ ಮಾಡಲು ಬೆಳಿಗ್ಗೆಯಿಂದ ಬಿಸಿಲು ಧೂಳು ಎನ್ನದೆ ಅವರಿವರು ಆಡಿದ ಮಾತುಗಳು ಚಿತ್ರದಂತೆ ಒಂದೊಂದೇ ಕಣ್ಣೆದುರಿಗೆ ಬಂದಂತಾಗಿ ಆತನ ಕೈ ಮುಂದೆ ಓಡದೆ ಕಣ್ಣಿನಿಂದ ಧಳಧಳನೆ ನೀರು ಹರಿಯಲಾರಂಭಿಸುತ್ತದೆ. ಆಗ ತನ್ನ ತಂದೆಗೆ, ಅಪ್ಪಾಜಿ, ನೀವು ಹಣದ ಬೆಲೆ ಏನೆಂದು ತಿಳಿಸಿ ಹೇಳಬೇಕೆಂದಿದ್ದೀರೋ, ನನಗೆ ಪೂರ್ತಿ ಅರ್ಥವಾಯಿತು ಎನ್ನುತ್ತಾನೆ ಮಗ. ಆತ್ಮೀಯರೇ, ಕತೆ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.